ಹಣೆ ಬರಹ ನೋಡಯ್ಯ ಜೋಗಿ. ಸದ್ಯಕ್ಕೆ ನಿದ್ದೆ ಮಾಡ್ತಾ ಇರ್ಬೋದು. ನಿದ್ದೆ ಆಯ್ತಪ್ಪ. ಈ ಟ್ರಿಕ್ಕು ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮ ಅಮ್ಮ ಮಾಡೋರು. ಹಾಲಿಗೆ ನೀರು ಹಾಕೋ ಬದಲು ಕೊಂಡಿರೋ ಡೌಟ್ ಇದ್ರೆ ಹುಡುಗಿಯರನ್ನ ಕೇಳು ಗುರು ಅಂತ ದೊಡ್ಡವ್ರು ಹೇಳಿದ್ದಾರೆ. ಒಂದೇ ಸತಿ ಹೇಳ್ಕೋಬೇಕು, ಒಂದೇ ಸತಿ ಹೇಳ್ಕೋಬೇಕು.
ಹ್ಞೂ, ತಲೆಗೆ ಹೊಡಿತೀವತ್ತು.
ಅವತ್ತು ಅವತ್ತು ಮಾಡಿದ್ನಲ್ಲ, ಹಿಂಗೆ ಆಗ್ತಾ ಇದ್ರೆ ಈ ಕೆಳಗಡೆಯಿಂದ ಟೀನೇ ಬತ್ತಲ್ಲ. ನೀನು ಇದೆಯಾ? ಓ, ಅದಕ್ಕೆ ತೋರಿಸ್ತಾ ಇದೆಯಾ ಕರೆದು ಕರೆದು. ಹಲೋ, ಮೈಕ್ ಟೆಸ್ಟಿಂಗ್. ಅಭಿಜಿತ್ ಅವರು ಜಾಸ್ತಿ ಗಲಾಟೆ ಮಾಡಬಾರ್ದು ಅಂತ ಕೇಳ್ಕೊತಾ ಇದೀವಿ. ಇದು ಸಂಸಾರ ಸ್ತ್ರೀಗಳ ಮನೆ. Hi guys, welcome back to Anjan diaries. ನಿನ್ನೆ ನೈಟ್ ಮೈಸೂರಿಂದ ಬಂದೆ, ಇವತ್ತು ಮಂಡೇ. ಆಫೀಸ್ಗೆ ಹೋಗೋಕ್ಕೆ ರೆಡಿ ಆಗಿದ್ದೀನಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕೆಲಸ ಇದೆ. ಒಂದು ವಾರದಿಂದ ಡ್ಯೂ ಉಳಿಸ್ಕೊಂಡಿದ್ದೀನಿ. ಸೊ ಇವತ್ತು ಆಲ್ಮೋಸ್ಟ್ ಜಾಸ್ತಿ ಟೈಮ್ ಆಫೀಸಲ್ಲಿ ಕಳೆಯೋದ್ರಿಂದ ಸ್ವಲ್ಪ ವ್ಲಾಗ್ ಮಾಡ್ತೀನಿ, ನೋಡುವ ಏನಾಗಿದೆ. ಆಮೇಲೆ ನಮ್ಮ ಚಿಕ್ಕಪ್ಪ ಬಂದಿದ್ದಾರೆ. ನಮ್ಮ ಅಮ್ಮನ ಫೋನ್ ಹಾಳಾಗಿದೆ ಅಂತ ಒಂದು ವಾರದಿಂದ ಫೋನ್ ಮಾಡಿರಲಿಲ್ಲ, ಏನಕ್ಕೆ ಅನ್ಕೋತಾ ಇದ್ದೆ, ಬಟ್ ಮೊಬೈಲ್ ಹಾಳಾಗಿದೆ ಅಂತೆ. ಸೊ ನಮ್ಮ ಚಿಕ್ಕಪ್ಪ ಮೊಬೈಲ್ ತೊಗೊಬಂದಿದ್ದಾರೆ ಅವರಿಂದ, ಅದನ್ನು ಭಾಸ್ಕರ್ ಅಂಗಡಿ ಕೊಟ್ಟು ರಿಪೇರಿ ಮಾಡಿಸಿ ಅಂತ ಹೇಳಿದ್ದೀನಿ. ನಾನು ಅಲ್ಲಿ ಹೋಗ್ತಾ ಇದ್ದೀನಿ. Let's go guys. ಬೆಳಗ್ಗೆಯಿಂದ ಫುಲ್ಲು ಕೆಲಸ ಆಫೀಸಲ್ಲಿ. ಮಧ್ಯಾಹ್ನ ಊಟ ಮಾಡಲಿಕ್ಕೆ ಭಾಸ್ಕರ್ನ ಸಾಪಾಡಿಯ ಕರ್ಕೊಂಡು ಹೋಗೋ ಅಂತ ಬಂದಿದ್ದೀನಿ. ಅವ್ರು ಯಾಕೋ ನಿಂತಿದ್ದಾರೆ. ಏನಾಯ್ತು ಹಿಂಗೆ ನಿಂತಿದ್ರಲ್ಲ?
ತಲೆನೋಯ್ತೈತೆ.
ಹಣೆ ಬರಹ ನೋಡಯ್ಯ ಜೋಗಿ. ಗೈಸ್, ಲಾಂಗ್ ವೀಕೆಂಡ್ ಇದ್ರೆ ಫುಲ್ಲು ಕೆಲಸ. ನೀವು ಬೆಳಗ್ಗೆಯಿಂದ ಆಫೀಸಲ್ಲೇ ಇದ್ದೀನಿ. ಟೈಮ್ ನೋಡಿ, ಟೈಮ್ ಎರಡು ಕಾಲು. ಇವಾಗ ಊಟಕ್ಕೆ ಬಂದಿದ್ದೀನಿ. ಊಟ ಮಾಡ್ಕೊಂಡು ಮತ್ತೆ ಆಫೀಸ್ಗೆ ಹೋಗ್ಬೇಕು. ಎಸ್, ನಾವು ದಿನ ಭಾಸ್ಕರ್ ಅಂಗಡಿ ಬಂದು ಇವನು ಊಟದಿಂದ ಬರೋದು ಕಾಯದೆ ನಮಗೆ ಕೆಲಸ. ಎಲ್ಲೋಯ್ತಾನೆ ಒಂದು ಗಂಟೆ ಊಟಕ್ಕೆ ಹೋದ್ಮೇಲೆ? ಹೇಳಪ್ಪ,
ಹೇಳು ಅವನೇ ಕೇಳಪ್ಪ.
ಎಲ್ಲಿಗೋಯ್ತಾನ? ಹಾಂ, ಒಂದು ಗಂಟೆ, ಒನ್ ಅವರ್ ಹೋಯ್ತಾನೆ.
ಒನ್ ಅವರ್
What is this ನೀತಿ? ನಾವು ಕೆಲಸ ಬಿಟ್ಟು ಆಫೀಸಿಂದ ಬಂದು ಭಾಸ್ಕರ್ ಅಂಗಡಿಲಿ ಕೂತ್ಕೊಂಡು ನಿಂಗೋಸ್ಕರ ಕಾಯ್ಬೇಕಲ್ಲ. Don't do this man. Guys, final Nitin ಅವ್ರು ಬಂದು ನಾವು ಊಟಕ್ಕೆ ಹೊರಟಿದ್ವಿ. ನಾನು ಭಾಸ್ಕರ್ ಅವರು. ಭಾಸ್ಕರ್ ಅವ್ರು ಬನ್ರಿ. ನಾಚ್ಕದ ನಿತಿನ್ ಅವರು. ಹಾ
ಇವತ್ತು ಒಂದೇ ದಿನ ಕಾರಣ ಲೇಟ್ ಆಗಿರೋದು.
ಹಾ what is this Bhaskar? What is this?
ವಿಡಿಯೋಗಳೆಲ್ಲ ಐತಲ್ಲ ಪ್ರೂಫು.
ಪ್ರೂಫ್ ವಿಡಿಯೋಗಳಲ್ಲಿ ಐತೆ Nitin. What is this man? Video ಮುಂದೆ ಸುಳ್ಳು ಹೇಳ್ಬೇಡ ಕಣೋ. ಆಮೇಲೆ ಬಂದು ಕೇಳ್ತೀನಿ, ಒಂದು ಗಂಟೆ ಏನು ಮಾಡ್ತಿರ್ತೀಯ ಒಬ್ಬ ಊಟದ ಬ್ರೇಕಲ್ಲ ಅಂತ ಹೇಳು. ಸರ್, ನಮ್ಮ ಅಮ್ಮನ ಮೊಬೈಲ್ ಕೊಟ್ಟು ಕಳಿಸ್ತಾ ಕೊಟ್ಟು ಕಳ್ಸ ನಿತಿ.
ಹಾ, ಕೊಟ್ಟು ಕಳಿಸ್ದೆ.
ಏನಾಗಿತ್ತು?
ಅದೊಂಚೂರು I C I C ಇದಾಗಿತ್ತು, I C problem ಆಗಿತ್ತು, ರೆಡಿ ಮಾಡಿದೆ.
ಹಾಂ, ನಮ್ಮ ಅಂಕಲ್ ಇಸ್ಕೋದ್ರಾ?
ಹ್ಞೂ,
ನಿಮ್ಮ ಓನರಕ್ಕೆ ಇಷ್ಟು ಇದಾಗ ಬೇಸರವಾಗೋನಿದ್ದನಲ್ಲ
ಕರೆಂಟ್ ಇಲ್ವಲ್ಲ ಇವತ್ತು.
ಬಸ್. ಬಾ ಭಾಸ್ಕರ್ ಅವ್ರಿಗೆ ಒಂದು ಬನ್ನಿ ಇಲ್ಲಿ. ಭಾಸ್ಕರ್ ಅವ್ರಿಗೆ ಒಂದು ಹೇಳ್ತಾ ಇದ್ದೆ ಹೇಳ್ತಾ ಇದ್ದೀನಿ, ಒಂದು ಸಲಹೆ ಕೊಡ್ ಸಲಹೆ ಕೊಡ್ತಾ ಇದ್ದೀನಿ ಬೇಜಾರಾಗಿರೋದಕ್ಕೆ. ಅದೊಂದು ಅದೊಂದು ಆಡಿಲ್ಲ ಮಗ.
ಏನು ಏನಾಗಲಿ ಮುಂದೆ ಸಾಗ.
ಅಲ್ಲ ಅಲ್ಲ, ಕಷ್ಟಕ್ಕಿಲ್ಲ ನಷ್ಟಕ್ಕಿಲ್ಲ ಬೇಕಾದಾಗ ಜೊತೆಗಿಲ್ಲ ಅಂತವ್ರ ಅಭಿಪ್ರಾಯ ಕಳ್ಕೊಂಡು ಏನು ಮಾಡ್ತೀವಿ ಬಾರ್ಲೆ. ಇಷ್ಟ ಮಗ, ತಲೆ ಕೆಡ್ಸ್ಕೊಡವಲ್ಲ
ಏನ್ ಸಾಂಗು?
ಇದೇ ಕಣ. ತೋರ್ಸ್ಕೊಳ.
ಭಾಸ್ಕರ್ ಅವ್ರು ನಮಗೆ ಹೋಮ್ ಮೇಡ್ ಚಕ್ಲಿ ತಿಂದಿದ್ದಾರೆ. ಯಾರು ಮಾಡಿದ ಮಗ?
ರಾಕೇಶ್.
ಓ, ರಾಕೇಶ್ ಅವ್ರು ಮಾಡ್ರಲ್ಲ. ರಾಕೇಶ್ ಅವ್ರಿಗೆ ಮತ್ತು ಅವ್ರ ಮಿಸಸ್ ಅವ್ರಿಗೆ ವೆರಿ ಮಚ್ thank you. ನೀವೇ ನನಗೆ ಅಂತ ಕೊಡ್ಕಳ್ಸಿಲ್ಲ, ಆದರೂ ತಿಂತಾ ಇದ್ದೀನಿ ಕಿತ್ಕೊಂಡು ನಾನು. ಹೆಂಗೈತೆ ಅಂತ ಟೇಸ್ಟ್ ಮಾಡೋದು.
ಚೆನ್ನಾಗಿದೆ.
ನೆಕ್ಸ್ಟ್ ಟೈಮ್ ಒಂದು ಬಾಕ್ಸ್ ಬರುತ್ತೆ ಬಿಡಿ ಹಾಗಾದ್ರೆ.
ಏನು
ನೆಕ್ಸ್ಟ್ ನಿಮ್ಗೂ ಒಂದು ಬಾಕ್ಸ್ ಬರುತ್ತೆ.
ನಿಮ್ಗೊಂದು ವೀಡಿಯೋ ನೋಡಿ ಬಂದರೆ ಸಾಕು.
ಹ್ಮ್.
ನಂಗೆ ಒಂದು ಬಾಕ್ಸ್ ಕೊಡಿ, ಎರಡು ಬಾಕ್ಸ್ ಕೊಡ್ಕಳ್ಸಿ. ಸೊ ಗೈಸ್, ಊಟ ಆಯಿತು. ಊಟ ಮಾಡ್ಕೊಂಡು ಬಂದ್ವಿ ನಾನು ಭಾಸ್ಕರ. ಭಾಸ್ಕರ ನನ್ನ ಮನೆಗೆ ಹೋಗಿದ್ದಾನೆ, ಏನೋ ತಲೆನೋವು ಅಂತ ಮಲ್ಗಕ್ಕೆ ಕೀಸ್ಕೊಂಡು ಹೋಗಿದ್ದಾನೆ. ನಾನೊಂದು ಹತ್ತು ನಿಮಿಷ ಇಲ್ಲ ಅಂಗಡಿಲಿದ್ದೆ. ಇವಾಗ ಮತ್ತೆ ಆಫೀಸ್ಗೆ ಹೋಗ್ತಾ ಇದ್ದೀನಿ. ಆಫೀಸ್ಗೆ ಹೋಗಿ ಕೆಲಸ ನೋಡಿ ನಾನು ಸಂಜೆ ರೂಮ್ಗೆ ಹೋಗ್ತೀನಿ. ಸೊ ಬನ್ನಿ ಗೈಸ್, ಫೈನಲಿ ಕೆಲಸ ಮುಗಿಸಿ ಮನೆ ಕಡೆ ಪೋರ್ಟ್ ಆಯ್ತಾ ಇದ್ದೀನಿ. ಮನೆ ರೀಚ್ ಆಗಿದ್ದೀನಿ. ಇದು ನಮ್ಮದು ಟೀ ಕುಡಿಯೋ ಟೈಮು. ಭಾಸ್ಕರ್ ಅವರು ಇಲ್ಲೇ ಹಾಲು ತಗೊಬರ್ತೀನಿ ಅಂತ ಹೇಳಿದರು. ಏನು ಮಾಡ್ತಾರೋ ಗೊತ್ತಿಲ್ಲ, ಸದ್ಯಕ್ಕೆ ನಿದ್ದೆ ಮಾಡ್ತಾ ಇರ್ಬೋದು. ನಿದ್ದೆ ಆಯ್ತಪ್ಪ ಗೈಸ್. ಆಮೇಲೆ ಬೆಳಗ್ಗೆಯಿಂದ ಚನ್ನಪಟ್ಟಣದಲ್ಲಿ ಕರೆಂಟ್ ಇಲ್ಲ, ಏನೂ ಓಡ್ತಾ ಇಲ್ಲ, ಕರೆಂಟ್ ಇಲ್ಲ, ಕೆಲಸ ಇಲ್ಲ. ಪಾಪ ಬಂದು ಮನೆ ಕಂಡವನು ಏನು ಮಾಡ್ತೀರಾ? ಸೊ ಗೈಸ್, ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿದೆ. ಇವಾಗ ಟೀ ಮಾಡಬೇಕು. ಭಾಸ್ಕರ ಬರ್ತಾ ಹಾಲು ತಂದಿದ್ದಂತೆ. ಹಾಲು ಕಾಯಿಸಿ ಟೀ ಮಾಡ್ಕೋಬೇಕು. ಹಾಲು ಕಾಯಿಸೋ ಪಾತ್ರೆ ಎಲ್ಲಿದೆ? ನೀ ಟೋರ ಕಟ್ಟದೀರ ನೀಯ ಹಸದೀರ. ಈ ಟ್ರಿಕ್ಕು ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮ ಅಮ್ಮ ಮಾಡೋರು. ಹಾಲಿಗೆ ನೀರು ಹಾಕೋ ಬದಲು ಎಲ್ರಿಗೂ ಗೊತ್ತಿರುತ್ತೆ, ಹಾಲು ಪ್ಯಾಕೆಟ್ ಒಳಗೆ ಸ್ವಲ್ಪ ನೀರು ಹಾಕಿ ಹಿಂಗೆ ಅಲ್ಲಾಡಿಸಿ ಹಿಂಗ ನೀಟೋರ ಕಟ್ಟದೀರ ನೀಯ. ಹಾಲು ರೆಡಿ ಇದೆ. ಟೀ ಪುಡಿ ಅವತ್ತು ಕವರಲ್ಲಿ ಹಾಕಿ ಎಷ್ಟು ಟೀ ಪುಡಿ ಹಾಕಿದೆ ಅಂದರೆ ಒಂದು ಇಪ್ಪತ್ತು ಜನಕ್ಕೆ ಟೀ ಮಾಡ್ಬೋದು ಅಷ್ಟು ಟೀ ಪುಡಿ ಹಾಕಿದೆ. ಸೊ ಇವತ್ತು ನೋಡಿಕೊಂಡು ಟೀ ಪುಡಿ ಹಾಕಿ ಒಳ್ಳೆ ಟೀ ಮಾಡಬೇಕು. ಓದ್ಕೊಂಡು ಓದ್ಕೊಂಡು ಓದ್ಕೊಂಡಿರೋ ಡೌಟ್ ಇದ್ದರೆ ಹುಡುಗಿಯರನ್ನ ಕೇಳು ಗುರು ಅಂತ ದೊಡ್ಡವ್ರು ಹೇಳಿದ್ದಾರೆ. ಹಾಗಾಗಿ ನಾವು ಗಗನ್ಗೆ ಫೋನ್ ಮಾಡ್ತಾಯಿದ್ವಿ. ಇಬ್ ಅಕ್ಕ ಎಲ್ಲಿದ್ದಾರೆ? ಇಬ್ಬರಿಗೆ ಎಷ್ಟು ಟೀಗೆ ಎಷ್ಟು ಹಾಲು ಹಾಕಬೇಕು, ಎಷ್ಟು ಟೀ ಪುಡಿ ಹಾಕಬೇಕು? ಹಾಂ, ಚಿಕ್ಕ ಗ್ಲಾಸಾ? ಹ್ಞೂ ಯಾವ ಸ್ಪೂನ್ ಹೇಳ್ತೀಯ ಆ ಸ್ಪೂನು. ಹ್ಞೂ, ತಿನ್ನೋ ಸ್ಪೂನೇ. ಎರಡು ಇದು ಹಾಲು ಎರಡು ಎರಡು ಕಪ್ಪಾ? ಹಾಂ, ಮುಕ್ಕಾಲು ಗ್ಲಾಸ್ ನೀರು, ಮುಕ್ಕಾಲು ಗ್ಲಾಸ್ ನೀರು. ಫಸ್ಟ್ ನೀರು ಟೀ ಪುಡಿ ಹಾಕ್ಲಾ? ಎರಡು ಗ್ಲಾಸ್ ನೀರು. ಹಾಂ, ಓಕೆ, thank you, ಬಾಯ್. ಒಂದು ಕಪ್ ಹಾಲಿಗೆ ಫಸ್ಟು ಒಂದೂವರೆ ಟೀ ಸ್ಪೂನ್ ಟೀ ಪುಡಿ ಹಾಕಿ ಕಾಯಿಸ್ಬೇಕಂತೆ. ಆಮೇಲೆ ಆಮೇಲೆ ಮಾಡ್ತೀನಿ ಎರಡು ನಿಮಿಷ. ಇದು ಹೆಂಗಾಯ್ತೈತೆ ಹೊಳ್ಳೋದು. ಒಂದು ಸತಿ ಆಲ್ರೆಡಿ ಮನೇಲಿ ಹಾಲು ಉಕ್ಸಾಗಿದೆ, ಮತ್ತೆ ಹೇಳ್ಕೊಬೇಡ. ಅವತ್ತು ವೀಡಿಯೋದಲ್ಲಿ ಇದು ನಿಂತ್ಕೋತಾ ಇಲ್ಲ ಹಾಲು ಹಾಕೋಕ್ಕೆ ಅಂತ ಹೇಳಿದಕ್ಕೆ ಯಾರೊಬ್ಬರು ಹೇಳಿದರು, ಫಸ್ಟು ನೀರು ಹಾಕು, ಹಾಲು ಹಾಕ್ಬಿಟ್ಟು ಆಮೇಲೆ ಇಡೀ ಸ್ಟವ್ ಮೇಲೆ ನಿಲ್ಲುತ್ತೆ ಅಂತ. ಅದು ಗೊತ್ತಿಲ್ಲ ನನಗೆ. ನೀರು ಬಾಯ್ಲ್ ಮಾಡೋಕೆ ಇಟ್ಟಿದ್ದೀನಿ. ಈಗ ಎರಡು ಸ್ಪೂನು ಟೀ ಪುಡಿ ಹಾಕಬೇಕು. ಎರಡು ಸ್ಪೂನ್ ಹಾಕಿದ್ದೀನಿ. ಅದು ಫುಲ್ಲು ಪುಕ್ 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 ಅಂತ ಬಾಯ್ಲ್ ಆಗಬೇಕಂತೆ. ಬಾಯ್ಲ್ ಆಗಿ ಎಲ್ಲ ಆದಮೇಲೆ ಎರಡು ಕಪ್ ಹಾಲು, ಆನಂತರ ಸಕ್ಕರೆಯನ್ನು ಹಾಕಿ ಮಿಶ್ರಣ ಮಾಡಿದರೆ ನಮ್ಮ ಟೀ ರೆಡಿ. ಆಗಲೇ ಸ್ವಲ್ಪ ಕಲರ್ ಬಿಡ್ತಾಯಿದೆ. ನೀತು ಜೋ ಕಟ್ಟತೀರ. ಭಾಸ್ಕರ್ ಬಾರ ಎದ್ದು, ಒಬ್ಬನೇ ಟೀ ಮಾಡೋ ಸಾಹಸ ಮಾಡ್ತಾಯಿದ್ದೀನಿ. ಮಿಸ್ ಭಾಸ್ಕರ್ ಅವ್ರಿಗೆ ಬಹಳ ತಲೆನೋವಿದೆಯಂತೆ, ಅದಕ್ಕೆ ನಾನು ಇದನ್ನು ತಂದಿದ್ದೆ. ಇದು ಇನ್ಸ್ಟಾಗ್ರಾಮಲ್ಲಿ ಆ್ಯಕ್ಚುಲಿ ಹಾಕಿದ್ದೀನಿ, ಎಲ್ಲ ಕೇಳ್ತಾರೆ ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಇದು ಅಂತ. ನಾವು ಕಳ್ಸಾಗ ಹೋಗಿದ್ವಿ, ಕಳಸ ಟ್ರಿಪ್ಪು ಮೂಡಿಗೆರೆ ಕಳ್ಸಾಗ ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲಿ ತಂದಿದ್ದಿದ್ದು. ಸೊ ಮೆಂತೋಸ್ ಹಚ್ಕೊಂಡು ಯೂಸ್ ಆಗಿಲ್ಲ ಅಂತ ಇದನ್ನು ಸ್ಮೆಲ್ ಮಾಡಿಸ್ತಾ ಇದ್ದೀನಿ ಇವಾಗ. ಹ್ಞೂ ಇಡಿ, ಒಂದೇ ಸತಿ ಹೇಳ್ಕೋಬೇಕು, ಎರಡು ಕೈಗೂ ಇದು ಮಾಡ್ಕೋ. ಹಾಂ ಹೇಳ್ಕೊ, ಒಂದೇ ಸತಿ ಹೇಳ್ಕೋಬೇಕು, ಇನ್ನೊಂದು ಸತಿ ಹೇಳ್ಕೊ. ಹಂಗೆ ಕೈಲಿದ್ದಂಗೆ ಸ ಹೋಗಿರುತ್ತೆ. ಹ್ಞೂ ಅದು ಹೋಗಿರುತ್ತೆ, ಒಂದೇ ಸತಿ ಹೇಳ್ಕೊ, ಸ್ವಲ್ಪ ಸೆಲ್ ಸ್ಮೆಲ್ ಮಾಡು.
ಹ್ಞೂ, ತಲೆಗೆ ಹೊಡಿತಿವತ್ತು.
ಆಹಾ, ಫುಲ್ ತಲೆನೋವಿಲ್ಲ ನಾವೆಲ್ಲ ಮಟಾಶಾಗಿ ಹೋಗಿರ್ತದೆ ಈಗ. ಎರಡು ನಿಮಿಷದಲ್ಲಿ ಕುದುರೆ ಆಯ್ತಾನೀಗ. ಕಮಾನ್, ಫೈನಲಿ ನಾನು ತಂದಿದ್ದ ಪ್ರಾಡಕ್ಟ್ ಯೂಸ್ ಆಗ್ತಾದೆ. ಇಂಥ ಸಮಯಗಳಿಗೆ ಬೇಕಾಗುತ್ತೆ ಅಂತ ತಂದಿದ್ದೆ. This is just forty rupees. How is it?
ಹೊಡಿತು ಒಟ್ನಲ್ಲಿ ತಲೆಗೆ.
ಒಂದು ಹತ್ತು ಸೆಕೆಂಡ್ ರಿಲೀವ್ ಆಗುತ್ತೆ, don't worry. ಅಡುಗೆ ಮನೇಲಿ ಟೀ ಕಾಯಿ ಕಟ್ಟಿದ್ದೀನಿ, ಬಾ ಬೇಗ.
ಗೈಸ್, ಟೀ ಆಲ್ಮೋಸ್ಟ್ ಕುದೀತಾ ಇದೆ. ಈಗ ಎರಡು ಗ್ಲಾಸ್ ಹಾಲು ಹಾಕಬೇಕು. ಹಾಲು ಆ ಕಡೆ ಇದೆ, ರೆಡಿ ಮಾಡಿಟ್ರೆ ಅಂದರೆ ಬಾಯ್ಲ್ ಮಾಡಿಟ್ಟಿರೋದು. ಟೀ ಎಷ್ಟು ಬಾಯ್ಲ್ ಆಗ್ತಿದೆ, ಕಲರ್ ಬಿಟ್ಕೋಬೇಕು ಅಂತ ಹೇಳಿದ್ರು, ಕಲರ್ ಬಿಟ್ಕೊಂಡಿದೆ. ಎರಡು ಗ್ಲಾಸ್ ಹಾಲು ಹಾಕಿ ಬಾಯ್ಲ್ ಮಾಡಿ ಸ್ವಲ್ಪ ಸಕ್ಕರೆ ಹಾಕ್ಬೇಕಷ್ಟೆ. ಸ್ವಲ್ಪ ಸ್ಟ್ರಾಂಗ್ ಮಾಡಬೇಕು. ಭಾಸ್ಕರ್ ಅವ್ರಿಗೆ ತಲೆನೋವು ಇರೋದ್ರಿಂದ ಸ್ವಲ್ಪ ಜಾಸ್ತಿ ಟೀ ಪುಡಿ ಹಾಕಿದ್ರು. ಬಸ್ಸು ಶುಂಠಿ ಜಜ್ಜಿ ಹಾಕ್ಲಾ? ಸ್ವಲ್ಪ ಟೀ ಕಲರ್ ಇದೆ, ತೊಂದರೆ ಇಲ್ಲ. ಈಗ ಸಕ್ಕರೆ ಹಾಕುವ. ಹಾಲು ಹಾಕಿ ಸಕ್ಕರೆ ಹಾಕಿದ್ದೀನಿ. ಅವತ್ತೇನಾಯಿತು ಅಂದರೆ, ಇದನ್ನು ತೊಳಿತಾ ಇದ್ದೆ ನಾನು, ಕಾಫಿ ಮಗ್ಗಿದು ತೊಳಿತಾ ಇದ್ದೆ. ತೊಳಿತಾ ತೊಳಿತಾ ಬಿದ್ದುಬಿಟ್ಟು ಬ್ರೇಕ್ ಆಗಿಬಿಟ್ಟಿದೆ ನೋಡಿ. ಈ ಕಡೆಯಿಂದ ಬ್ರೇಕಾಗಿ ಈ ಕಡೆವರೆಗೂ ಬ್ರೇಕ್ ಆಗಿದೆ. ಸೊ ಟೀ ಗ್ಲಾಸ್ ಇಲ್ಲ, ಈ ಗ್ಲಾಸಲ್ಲೇ ಕುಡಿಬೇಕು. ಇನ್ನು ಬಾಯ್ಲ್ ಆಗಬೇಕು, ಸ್ವಲ್ಪ ಬಾಯ್ಲ್ ಆಗಿ ಘಮ ಬರ್ತಾಯಿದೆ. ಈಗ ನೋಡಬೇಕು. ಓ ಹೋಲ್ಡ್ ಹೋಲ್ಡ್ ಹೋಲ್ಡ್. ಸಮಾಧಾನಕರ ಬಹುಮಾನ ಕೊಡ್ತೀನಿ ನಿಮಗೆ, ಸಮಾಧಾನವಾಗಿರಿ. ಆಲ್ಮೋಸ್ಟ್ ಬಾಯ್ಲ್ ಆಗಿದೆ ಅನಿಸುತ್ತೆ. ಇನ್ನೊಂದು ಬಾಯ್ಲ್ ಮಾಡಿಬಿಟ್ಟು ಆಫ್ ಮಾಡಿಬಿಟ್ಟು ಟೀ ಕುಡಿತಾರೆ. ಆಲ್ಮೋಸ್ಟ್ ಟೀ ರೆಡಿಯಾಗಿದೆ. ಇದು ಸರ್ವಿಂಗ್ ಸಮಯ. ಫುಲ್ ಸೂಪರ್ ಮಾಡಿದೆ ಮಗ ಟೀ ನಿಂಗೋಸ್ಕರ ಅಂತ.
ಕುಡಿದ್ಮೇಲೆ ಹೇಳ್ಬೇಕು.
ಅವತ್ತು ಅವತ್ತು ಮಾಡಿದ್ನಲ್ಲ, ಹಿಂಗೆ ಆಗ್ತಾಯಿದ್ರೆ ಈ ಕೆಳಗಡೆಯಿಂದ ಟೀನೇ ಬತ್ತಲ್ಲ, ಫುಲ್ ಎಲ್ಲ ಟೀ ಸೊಪ್ಪು ಟೀ ಸೊಪ್ಪೆಲ್ಲ ಇದ್ರೊಳಗೆ ಕುತ್ಕೊಬಿಟ್ಟು ಬ್ಲಾಕ್ ಆಗ್ತಾಯಿತ್ತು. ಅಷ್ಟೊಂದು ಟೀ ಟೀ ಪುಡಿ ಹಾಕ್ಬಿಟ್ಟಿದೆ.
ಶೌರ್ಯ ಹೇಳಿದ್ನಲ್ಲ, ಗುಣಗಾನ ಮಾಡ್ದ.
ಅಷ್ಟೊಂದು ಟೀ ಪುಡಿ ಹಾಕ್ಬಿಟ್ಟಿದೆ. ಬಟ್ ಇವತ್ತು ಕರೆಕ್ಟಾಗಿ ಹಾಕಿ. ಕಲರ್ ನೋಡು ಟೀದು ಹೆಂಗೈತೆ. ಚೂಡುಮಾ ಚೂಡು ನೋ ಚೂಡುಮಾ, ಕಲರ್ ಹೆಂಗೆ ಚೂಡುಮಾ. ಕತ್ತಲಲ್ಲಿ ಟೀ ಕುಡಿತಾ ಇದ್ವಿ ನಾವು. ಆರು ಗಂಟೆ ಕರೆಂಟ್ ಬರುತ್ತೆ ಅಂತ ಹೇಳಿದರು, ಆರೂವರೆ ಆದರೂ ಬಂದಿಲ್ಲ. Nothing in working condition, fan ಇಲ್ಲ, ಏನಿಲ್ಲ. Nice, it's very nice. ಸ್ವಲ್ಪ ಕಮ್ಮಿ ಶುಗರ್ ಹಾಕಿದೆ,
ಹ್ಞೂ, ಒಳ್ಳೇದೇ.
ಚೆನ್ನಾಗಿದೆ. ಇಲ್ಲಿ ಕಿಟಕಿಲಿ ನೋಡ್ಕೊ, ವ್ಯೂ ನೋಡ್ಕೊ ಕುಡಿ ಮಗ. ಕಿಟಕಿಲಿ ತೆಂಗಿನ ಮರ ನೋಡ್ಕೊಂಡು
ಬೆಳಕು ಬರ್ತೈತೆ ಅಂತ.
ಅಲ್ಲ ವ್ಯೂ ಹೆಂಗೆ ಕಡೆ ತಂಬಿ.
ಚೆನ್ನಾಗಿ, ಪರವಾಗಿಲ್ಲ.
ಹಾಂ, ಪರವಾಗಿಲ್ಲ,
ಚೆನ್ನಾಗೈತೆ, ಕುಡಿದಂಗೆ ಏನಿಲ್ಲ, ಚೆನ್ನಾಗೈತೆ.
ಏನು ಮಗ ಹೆಂಗೆ ಹೇಳ್ಬಿಟ್ಟೆ, ಎಷ್ಟು ಕಷ್ಟಪಟ್ಟು ಮಾಡಿದ್ದೆ.
ಚೆನ್ನಾಗೈತೆ.
ಚೆನ್ನಾಗಿದೆ ಸರ್, ಮಾತು ಕೇಳ್ಬಿಡಿ. ಗೈಸ್, ಭಾಸ್ಕರ ಮನೆಗೆ ಹೋದ. ನಾನು ರೇಖಾ ಅಡುಗೆ ಚಾನಲ್ ನೋಡ್ಕೊಂಡು ನನ್ನ ಪಾಡಿಗೆ ರಸಂ ಮಾಡುವ ಅಂತ ಎಲ್ಲ ರೆಡಿ ಮಾಡಿಕೊಂಡು ಇನ್ನು ಅಕ್ಕಿ ಇಟ್ಟಿದ್ದೆ. ಈಗ ನನ್ನ ಫ್ರೆಂಡ್ಸ್ ಬಂದವ್ರೆ, ಇಲ್ಲೇ ಪಕ್ಕದ ಅವನೇನು ನಾರ್ತ್ ಕರ್ನಾಟಕ ಏನೋ ತಂದವನು ಅಂತ ತಿನ್ನೋಕೆ ಹೋಯ್ತಾ ಇದ್ದೀನಿ. ಮೊದಲೇ ಹೇಳಿದರೆ ರೈಸೇ ಮಾಡ್ತಿರ್ಲಿಲ್ಲ.
ಬಾರ ಕೊಡ್ತಾನೆ ತಿನ್ನುವಂತೆ.
ನೋಡ ಕೋಳಿ ಆಯ್ತೈತೆ ಹಂಗೆ.
ಹಾಂ,
ಕೋಳಿ ಥರ ಆಯ್ತಾ ನೋಡಲ್ಲಿ, ಕೋಳಿ ಥರ.
ಇದ್ರೊಳಗಡೆ ಬರೀ ಏನು ಏನು ತಿಂತಾನೋ, ಏನು ಹಾಕ ತಿಂತಾನೆ? ಕಡಲೆ ಕಾಯಿ, ಬರೀ ಕಾಯಿ ಹಾಕ ತಿಂತಾನೆ ಆಗ್ಲಿಂದ.
ಕಾಯಿ ಕಾಯಿ.
ಪೂರ್ತಿ ತಿನ್ಬೇಕಣ್ಣ.
ಪೂರ್ತಿನೇ ತಿಂದಿರೋದು.
ಅಪ್ಪಾಜಿ ತಿನ್ರಿ, ಯಾಕ್ರಿ?
ಅಲ್ಲ, ಒಂದು ಅರ್ಧ ಗಂಟೆ ಬಿಡ್ಕ ಕರೆದಿದ್ರೆ ಅಡುಗೆ ಮಾಡ್ತಿದ್ದೆ, ಅಡುಗೆನೇ ಮಾಡ್ತಿರ್ಲಿಲ್ಲ. ಇದನ್ನೇ ತಿನ್ಕೊ ಪಡ್ಕೋಬೋದಾಯ್ತು. ಈ ಸದ್ಯಕ್ಕೆ ಇದೇನು ಗೊತ್ತಿಲ್ಲ, ತಿಂತಾ ಇದೀವಿ.
ಬೇಡ ಮಾರಾಯ, ಸುಮ್ಮನೆ ಊದ್ಕೊತಾ ಇದೀನಿ ನಾನು ಬೇರೆ ಹೇಳು.
ಏನು ಓ ಏನಿದೆಲ್ಲ
ಪಾಪ ಹತ್ರದೇ ಇಲ್ಲ.
ಮೆಮೊರೀಸ್ ನೋಡಲ್ಲ, ಫೋಟೋಸ್ ಕಣದ್ರಿ.
ಏನು ಏನಿದೆ ಹೇಳು? ಮೆಮೊರೀಸ್. ಹಾಂ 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 ಮಾಸ್ಟರ್ ಪೀಸ್ ಇವರೇ ಅದು.
ಅದೇನು ಇದು ಬೇಡ ಬಿಡು, ಅದು ಬೇಡ, ಇದು ನೋಡು. ಮುನ್ನಾರು ಹೋಗಿದ್ ಕಣ್ಲ ಇದು.
ಹಾಂ, ನೀವು ಹೋಗಿದ್ದಾ?
ಮುನ್ನಾರು ಫೋಟೋಸ್. ಹ್ಞೂ,
ನೀನು ಇದೆಯಾ? ಓ, ಅದಕ್ಕೆ ತೋರಿಸ್ತಾ ಇದೆಯಾ ಕರೆದು ಕರೆದು.
ಇಕೋ ಪಾಯಿಂಟ್
ನಾನು ಯಾಕೆ ಕರೆದು ಕರೆದು ತೋರಿಸ್ತಾನೆ ಬಾಯಿಲಿ ಬಾಯಿಲಿ ಅಂತ ಅಂದರೆ ಈ ಆಟ. ಉಳ್ದು ಉತ್ತರ ಕರ್ನಾಟಕ ಫ್ರೆಂಡ್ಸ್. ಇದೆಲ್ಲ ತಂದ್ಕೊಟ್ಟವ್ರ ತಿಂತಾ ಇದೆ. ಇವನು ಮಾತ್ರ ನಮ್ಮ ಜೊತೆ ಕೂತ್ಕೊ ತಿಂತಲ್ಲ.
ಹ್ಞೂ
ಇದ್ರೊಳಗೆ ಬರೀ ಕಾಯಿ ಇರುತ್ತೆ ಅಂತ ಕಾಯಿನ ಆಯ್ದು ಆಯ್ದು ತಿಂತವ್ರೆ. ನಿಂಗೆ ಒಳ್ಳೇದಾಯ್ತದಾ?
ಆಯ್ಕೊಂಡ್ ತಿನ್ನೋನು ಕಾಯಿ ಆಯ್ತವನೆ.
ಆಯ್ ಆಯ್ಕ ತಿಂತ ಇದೆಯಲ್ಲ, ಹಾಂ ಆರಾಮಾಗಿ ಕುತ್ಕೋ ತಿನ್ನು ನಮ್ಮ ಥರ. ಆಯ್ಕ ತಿನ್ಬೇಕಾ ನೀನು? I I ಎಲ್ಲನೂ ಕತ್ಕೊ ಕತ್ಕೊ ಹೋಗಿ ಅಲ್ಲಿ ತಿಂತಾನೆ ಇಡಿಯಟ್. ಇದ್ರ ಜೊತೆಗೆ ತಿಂಬುಗ ಈರುಳ್ಳಿನ ತಿನ್ಬೇಕು, ಆಗ ಚೆನ್ನಾಗಿರ್ತಂತೆ. ಎಂತ
ಅದು ಬಂದು ಬಿಡ್ಲಾ ಅಷ್ಟೇ.
ಅಂತ ಕೊಡು ಒಂದು,
ಏನು
ಎರಡು ಕೊಡು ನೀನೆ.
ಅದನ್ನೇನಂತಾರೆ ಹೇಳೋಣ?
ಅದ್ರ ಹೆಸರು ಗೊತ್ತಿಲ್ಲ.
ಅದು ಶಂಕರಪಾಳೆ ಅಂತಾರೆ.
ಅದೇನೋ ಅಂದ್ರೆ ಶಂಕರಪಾಳ್ಯ.
ಎರಡು ಎರಡು ಎರಡು
ಎರಡು ಎರಡು ಅಂತ ಆಗಿಂದ ಹತ್ತಿಂದ
ಸರ್.
ಆಗಿಂದ ಅವ್ನು ಎರಡು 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 ಅಂತಾನೆ ಅವನು.
ನಿಜ ಏನಣ್ಣ ಎರಡು ಎರಡು ಅಂತ ಎಷ್ಟು ಇಸ್ಕೊಂಡಪ್ಪ?
ನಿಜ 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 ನಿಜ.
ಆರನೇದು ಇದು.
ಒಟ್ನಲ್ಲಿ ತಿಂದೆ ತಾನೆ ಎರಡು ಎರಡು ಅಂತ. ಅನೌನ್ಸ್ ಮಾಡಿ, ಅನೌನ್ಸ್ ಮಾಡಿ ಕೊಡಿ, ನಾನು ಮಾಡ್ತೀನಿ.
ಬೇಡ ಬೇಡ ಬೇಡ. ಅಭಿಜಿತ್
ಹಲೋ ಹಲೋ, ಮೈಕ್ ಟೆಸ್ಟಿಂಗ್.
ಅದಾದ್ಮೇಲೆ ನೀನು ನಾನು.
ಅಭಿಜಿತ್ ಅವರು ಜಾಸ್ತಿ ಗಲಾಟೆ ಮಾಡಬಾರ್ದು ಅಂತ ಕೇಳ್ಕೊತಾ ಇದ್ವಿ.
ಹ್ಞೂ
ಇದು ಸಂಸಾರ ಸ್ತ್ರೀಯರ ಮನೆ, ದಯವಿಟ್ಟು ಮಾತಾಡಬೇಡಿ.
ಹ್ಞೂ
ಇದ್ರ ಬಗ್ಗೆ ನೀವು ಏನು ಹೇಳೋಕೆ ಇಷ್ಟಪಡ್ತೀರಿ?
ಸುಮ್ಮನೆ ಏನೇನು ನಾವು ಮತ್ತೆ ಅಪವಾದ ಹೊರಿಸ್ತಿರಲ್ರಪ್ಪ, ಬಿಡ್ರಪ್ಪ, ಹೋಯ್ತೀನಿ ನಾನು,
ಅಪವಾದ ನಾವೆಲ್ಲ ಅಪವಾದ ಹೊರಿಸುತ್ತೆ ಮಿಸ್ಟರ್ ಅಭಿಜಿತ್ ಅವರೇ.
ಹೋಯ್ತೀನಿ ಬಿಡ್ರಪ್ಪ, ಬಿಡ್ರಪ್ಪ.
ಹ್ಞೂ ಹೊರಡು, ನಡಿ ನಡಿ ನಡಿ, ಹಚ್ಕೊಂಡು ನಡಿ.
ಇನ್ನೇನು ತಿಂದಾಯ್ತಲ್ಲ.
ತಿಂದ ಆಯ್ತಲ್ಲ ಇನ್ನೇನು?
ಎಲ್ಲ ಬಾಚಕಣ
ಒಂದು ಇಪ್ಪತ್ತು ಇತ್ತಿಂದ ಅದೇನೋ ಶಂಕರಪಾಳ್ಯ, ಒಂದು
ಇಪ್ಪತ್ತು ಇಲ್ವೇ ಇಲ್ಲ ಅದ್ರೊಳಗೆ.
ಒಂದು ಒಂದು ಒಂದೆರಡು ಚಕ್ಲಿ ತಿಂದ, ಹ್ಞೂ
ಒಂದು ಎರಡು ಕೆ ಜಿ ಪೂರಿ ತಿಂದೆ, ಒಂದು ನಾಲ್ಕೈದು ಚಕ್ಲಿ ತಿಂದ, ಇನ್ನೇನು?
ಒಂದೇ ತಿಂದಿರೋದು.
ಆಮೇಲೆ ಕಾಯಿ ಪುರಿ ಒಳಗಿರೋ ಕಾಯಿ ಹಾಕೊಂಡು ತಿಂದ. ನಿನ್ನ ಜನ್ಮಕ್ಕೆ ಒಳಗೆ ನಿಂಗೆ ಹೋಗು.
ನಾರ್ತ್ ಕರ್ನಾಟಕ ತಿಂಡಿ ತಿನಿಸುಗಳನ್ನು ತಿಂದು ಬಂದು we are back at doing our rasam. ಸ್ವಲ್ಪ ಮಾಡ್ಕೋಬೇಕೀಗ, ಜಾಸ್ತಿ ಅಲ್ಲೇ ತಿಂದ್ಬಿಟ್ಟಿದ್ದೀನಿ. ಸೊ ರೇಖಾ ಅಡುಗೆ ಮನೆ ನೋಡು, ರೇಖಾ ಅಡುಗೆ ಚಾನಲ್ ನೋಡಿಕೊಂಡು ಹುಣಸೆಹಣ್ಣು, ಟೊಮೆಟೊ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಅದು ಸಮ್ ಸ್ಪೈಸಸ್ ಎಲ್ಲ ರೆಡಿ ಇಟ್ಟಿದ್ದೀನಿ. ಈಗ ಮಾಡ್ಕೊಳ್ಳೋದು ಒಂದೇ ಉಳಿದಿರೋದು. ಫಸ್ಟು ರ ಸಾಂಬಾರು ಇದು ರೈಸ್ ಇಡಬೇಕು, ರೈಸ್ ಇಡುವ.
ಸೊ ಗೈಸ್, ನಾನು ರುಬ್ಕೊಂಡಿರೋದು ಈ ಥರ ಬಂದಿದೆ. ಅವ್ರದ್ದು ಸ್ವಲ್ಪ ತರಿ ತರಿಯಾಗಿ ಬಂದಿದೆ, ನಮ್ದು ಈ ಥರ ಬಂದಿದೆ. ಟೊಮೆಟೊ ಜಾಸ್ತಿ ಆಯಿತು ಅನಿಸುತ್ತೆ. ಏನೋ ಒಂದು ತಿನ್ನಂಗಿಲ್ಲ, ಸಾಕು. ಸೊ ಗೈಸ್, ಫೈನಲ್ ಆಗಿ ನನ್ನ ರಸಮ್ಮು ಈ ಹಂತ ಒಂದು ತಲುಪಿದೆ. ಇದು ಎರಡು ಕುದಿ ಬರಬೇಕಂತೆ. ಎರಡು ಕುದಿ ಬಂದ ನಂತರ ನಾವು ಇದಕ್ಕೆ ರೈಸನ್ನು ಹಾಕಿಕೊಂಡು ತಿನ್ನುತ್ತೇವೆ. ಆಹಾ ಹಾ ಹಾ, ಘಮ ಘಮ ಬರ್ತಾ ಇದೆ ಘಮ. ನಾನು ಒಳ್ಳೆ ಕುಕ್ ಆಗ್ಬೋದು, ಒಂದು ಯೂಟ್ಯೂಬ್ ನೋಡ್ಕೊಂಡಷ್ಟೆ. ಸೊ ಗೈಸ್, ನಮ್ಮ ರೈಸ್ ವಿತ್ ರಸಮ್ ರೆಡಿ ಇದೆ. ತಿಂದು ನೋಡುವ ಹೆಂಗಿದೆ ಅಂತ. ಚೆನ್ನಾಗಿದೆ. ಸ್ವಲ್ಪ ಹುಣಸೆಹಣ್ಣು ಜಾಸ್ತಿ ಆಗಿದೆ, ಬಟ್ ಸಕ್ಕತ್ತಾಗಿದೆ. ಸೊ ಗೈಸ್, ಊಟ ಆಯಿತು, ಚೆನ್ನಾಗಿತ್ತು. ಒಂದಷ್ಟು ಪಾತ್ರೆ ತೊಳಿಬೇಕು ಇವಾಗ. ನಿಮಗೆ ಟೀ ಮಾಡೋದು ಹೇಳ್ಕೊಟ್ಟೆ, ಆಮೇಲೆ ರಸ ಮಾಡೋದು ಹೇಳ್ಕೊಟ್ಟೆ. ಹೀಗೆ ಫಾಲೋ ಮಾಡ್ತಾರೆ, ಏನೇನೋ ಹೇಳ್ಕೊಡ್ತಾ ಇರ್ತೀನಿ. ನನಗೆ ಗೊತ್ತಿಲ್ಲ, ನಾನು ನೋಡಿಕೊಂಡು ನಿಮ್ಗೆ ಹೇಳ್ಕೊಡ್ತೀನಿ. So this was my day. ಈ ವ್ಲಾಗ್ ನನಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಿಮಗೆ ನಾಳೆ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.